ಎಲ್ಲರಿಗೂ ನಮಸ್ಕಾರ, welcome back to my channel. ನಾನಿವತ್ತು ಈ ವಿಡಿಯೋದೊಳಗೆ ವರಾಹಿ ಅಮ್ಮನವರ ಒಂದು ಅತ್ಯಂತ ಶಕ್ತಿಶಾಲಿ ಮಂತ್ರವನ್ನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ದೇವ್ರ ಮೇಲೆ ನಂಬಿಕೆ ಇದೆ ಅನ್ನೋರು ಮಾತ್ರ ಈ ವಿಡಿಯೋ ನೋಡಬೇಕು. ಯಾಕಂದರೆ ದೇವ್ರ ಮೇಲೆ ಎಷ್ಟೇ ನಂಬಿಕೆ ಇಲ್ಲ ಅನ್ನೋರು ಯಾವುದೇ ಪೂಜೆ ಪುನಸ್ಕಾರ ವ್ರತ ಮಂತ್ರ ಏನು ಮಾಡಿದರೂ ಅದರಿಂದ ಯಾವುದೇ ಫಲ ಸಿಗೋದಿಲ್ಲ. ಯಾಕಂದರೆ ನಂಬಿಕೆನೇ ಒಂದು ದೇವರು. ಆ ನಂಬಿಕೆನ ಇಟ್ಟು ನಾವು ದೇವ್ರ ಹತ್ರ ಮೊರೆ ಹೋದರೆ ನಾವು ಅಂದ್ಕೊಂಡಿದ್ದ ಕೆಲಸ ಎಲ್ಲ ಸಹ ಸಕ್ಸಸ್ಫುಲ್ಲಾಗಿ ನೆರವೇರುತ್ತೆ. ಹಾಗಾಗಿ ನಾನು ಹೇಳ್ತಾ ಇರೋದು, ದೇವ್ರ ಮೇಲೆ ನಂಬಿಕೆ ಇದ್ದರೆ ಮಾತ್ರ ಈ ವಿಡಿಯೋನ ನೋಡಿ. ಇವಾಗ ನಮ್ಮ ಯಾವುದಾದ್ರೂ ಕೆಲಸ ಸ್ಟಾರ್ಟ್ ಮಾಡಿದಾಗ ಅದು ಏನಾದರೂ ಒಂದು ಅಡಚಣೆಗಳಿಂದ ಆ ಕೆಲಸಗಳು ಅರ್ಧಕ್ಕೆ ನಿಂತು ಹೋಗಿರುತ್ತೆ. ಆ ಕೆಲಸಗಳು ಮುಂದುವರಿಬೇಕು ಮತ್ತು ನಾವು ಅಂದ್ಕೊಂಡಿದ್ದೆಲ್ಲ ಕೆಲಸಗಳು ನೆರವೇರಬೇಕು ಅಂದರೆ ಈ ಒಂದು ತಾಯಿಯ ಮೊರೆಯನ್ನು ನಾವು ಹೋಗಬೇಕಾಗುತ್ತೆ. ಯಾಕಂದರೆ ತುಂಬಾ ಪವರ್ಫುಲ್ ಆದಂಥ ಆ ವರಾಹಿ ಅಮ್ಮನವರ ಒಂದು ಆಶೀರ್ವಾದ ಇದ್ದರೆ ಅದು ಎಂಥದ್ದೇ ಅಡಚಣೆಗಳಿದ್ದರೂ ಕೂಡ ನಾವು ಅಂದ್ಕೊಂಡಿದ್ದ ಕೆಲಸ ಯಾವುದೇ ವಿಘ್ನ ಇಲ್ಲದೆ ನಿರ್ವಿಘ್ನವಾಗಿ ನಾವು ಅಂದ್ಕೊಂಡಿದ್ದ ಕೆಲಸ ನೆರವೇರುತ್ತೆ. ಹಾಗಾಗಿ ಈ ಒಂದು ವಿಡಿಯೋನ, ಈ ಒಂದು ಮಂತ್ರವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ಎಲ್ಲರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಈ ಒಂದು ಮಂತ್ರವನ್ನು ಹೇಳಬೇಕಾದ್ರೆ ಸ್ವಲ್ಪ ನಾವು ಕೆಲವೊಂದಿಷ್ಟು ನಿಯಮಗಳನ್ನು ನಾವು ಪಾಲಿಸಬೇಕಾಗುತ್ತೆ. ಹೆಣ್ಮಕ್ಳು ಹೇಳ್ಬೋದು, ಗಂಡು ಮಕ್ಕಳು ಹೇಳ್ಬೋದು, ಯಾರು ಬೇಕಾದರೂ ಹೇಳ್ಬೋದು. ಈ ಒಂದು ಹೇಳಬೇಕಾದ್ರೆ ಹೆಣ್ಮಕ್ಳಾದರೆ ಪೀರಿಯಡ್ ಸಮಯದಲ್ಲಿ ಈ ಒಂದು ಮಂತ್ರವನ್ನು ಹೇಳಬಾರ್ದು. ಒಂದು 5 ದಿನ ಈ ಮಂತ್ರನ ಹೇಳಕ್ಕೆ ಹೋಗಬೇಡಿ. ಅನಂತರ ನಾನ್ ವೆಜ್ ಯಾರಾದರೂ ತಿನ್ನೋರಿದ್ದರೆ ನಾನ್ ವೆಜ್ ತಿಂದ ದಿನ ನೀವು ಈ ಒಂದು ಮಂತ್ರವನ್ನು ಹೇಳಬೇಡಿ. ಪ್ರತಿನಿತ್ಯ ನೀವು ಈ ಮಂತ್ರವನ್ನು ಹೇಳೋದ್ರಿಂದ ಯಾವುದೇ ತೊಂದರೆ ಇಲ್ಲ. ಆದರೆ ನಾನ್ ವೆಜ್ ತಿನ್ನೋರಾದರೆ ನಾನ್ ವೆಜ್ ತಿಂದ ದಿನ ಈ ಒಂದು ಮಂತ್ರವನ್ನು ಹೇಳಬಾರ್ದು. ಹಾಗೆ ಹೆಣ್ಮಕ್ಳಾದರೆ ಪೀರಿಯಡ್ಸ್ ಟೈಮದಲ್ಲಿ ಈ ಒಂದು ಮಂತ್ರವನ್ನು ಹೇಳಬೇಡಿ. ಪೀರಿಯಡ್ಸ್ ಕಂಪ್ಲೀಟ್ ಆದಮೇಲೆ ನೀವು ಈ ಒಂದು ಮಂತ್ರವನ್ನು ಹೇಳ್ಬೋದು. ಆನಂತರ ಈ ಒಂದು ಮಂತ್ರವನ್ನು ನಾವು ಸ್ಟಾರ್ಟ್ ಮಾಡಬೇಕಾದ್ರೆ ಶುಕ್ರವಾರ ಅಥವಾ ಮಂಗಳವಾರ, ಯಾಕಂದರೆ ದೇವಿಗೆ ಶುಕ್ರವಾರ ಮತ್ತು ಮಂಗಳವಾರ ಆರಾಧ್ಯ ದಿನ ಆಗಿರುತ್ತೆ. ಹಾಗಾಗಿ ಶುಕ್ರವಾರ ಅಥವಾ ಮಂಗಳವಾರ ನೀವು ಈ ಒಂದು ಮಂತ್ರವನ್ನು ಪ್ರಾರಂಭ ಮಾಡ್ಬೋದು. ಈ ಒಂದು ಮಂತ್ರವನ್ನು ನಿಮಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನೀವು ಈ ಮಂತ್ರವನ್ನು ಹೇಳ್ಬೋದು. ನಿಮಗೆ ಬೇಕಾದರೆ 5 ಸಾರಿ ಆದರೂ ಹೇಳ್ಬೋದು, 9 ಸಾರಿ ಆದರೂ ಹೇಳ್ಬೋದು, 21 ಬಾರಿ ಆದರೂ ಹೇಳ್ಬೋದು, ಈ ಥರ 11 ಬಾರಿ ಆದರೂ ಹೇಳ್ಬೋದು. ನಿಮಗೆ ಎಷ್ಟು ಅನುಕೂಲ ಆಗುತ್ತೆ ಆ ಅನುಕೂಲಕ್ಕೆ ತಕ್ಕಂತೆ ಈ ಒಂದು ಮಂತ್ರವನ್ನು ನೀವು ಹೇಳಬೇಕಾಗುತ್ತೆ. ಇವಾಗ ಆ ಮಂತ್ರ ಯಾವ ರೀತಿ ಇದೆ ಅಂತ ನಾನು ಡಿಸ್ಕ್ರಿಪ್ಷನ್ ಒಳಗೆ ಕೊಟ್ಟಿರ್ತೀನಿ. ಹಾಗೆ ಇವಾಗ ಆ ಮಂತ್ರವನ್ನು ಕೂಡ ಹೇಳ್ತೀನಿ ನೋಡಿ. ಓಂ ಐಂ ಗ್ಲೌಂ ಐಂ ಅಜ್ಞಾನ ಚಕ್ರೇಶ್ವರಿ ನಮಃ. ಇದನ್ನು ನಾನು ಡಿಸ್ಕ್ರಿಪ್ಷನ್ ಒಳಗೆ ಕೊಟ್ಟಿರ್ತೀನಿ. ಇದನ್ನು ನೀವು ಒಂದು ಬುಕ್ಕಲ್ಲಿ ಅಥವಾ ಒಂದು ಪೇಪರಲ್ಲಿ ಬರೆದಿಟ್ಕೊಂಡು ಪ್ರತಿನಿತ್ಯ ಹೇಳ್ತಾ ಬನ್ನಿ. ನೀವು ಅಂದ್ಕೊಂಡಿದ್ದ ಕೆಲಸ ಯಾವುದೇ ಅಡಚಣೆಗಳಿಲ್ಲದೆ ನೆರವೇರುತ್ತೆ. ಇನ್ನೊಂದು ಸಾರಿ ಆ ಮಂತ್ರವನ್ನು ಹೇಳ್ತೀನಿ ನೋಡಿ. ಓಂ ಐಂ ಗ್ಲೌಂ ಐಂ ಅಜ್ಞಾನ ಚಕ್ರೇಶ್ವರಿ ನಮಃ. ಇನ್ನೊಂದು ಸಾರಿ ಹೇಳ್ತೀನಿ. ಓಂ ಐಂ ಗ್ಲೌಂ ಐಂ ಅಜ್ಞಾನ ಚಕ್ರೇಶ್ವರಿ ನಮಃ. ಈ ಒಂದು ಮಂತ್ರವನ್ನು ನೀವು ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಈ ಒಂದು ಮಂತ್ರವನ್ನು ಹೇಳಬೇಕಾಗುತ್ತೆ. ಸ್ನಾನ ಎಲ್ಲ ಮುಗಿಸಿದ ನಂತರ ಪೂಜೆ ಸಮಯದಲ್ಲಿ ನೀವು ಈ ಒಂದು ಮಂತ್ರವನ್ನು ನೀವು ದೇವಿಯ ಒಂದು ಮನಸಾರೆ ನೆನೆಸಿ ಈ ಒಂದು ಮಂತ್ರವನ್ನು ಹೇಳಿ ನಿಮ್ಮೆಲ್ಲ ಕಷ್ಟ.